ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಸಮಾಜ ವಿಜ್ಞಾನದಲ್ಲಿ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಮೂರನ್ನು ಉತ್ತರ ಸಹಿತ ಹಾಕಿದ್ದೀನಿ. ಆಲ್ರೆಡಿ ಎರಡು ಕ್ವಶನ್ ಪೇಪರನ್ನು ಬೋರ್ಡ್ದವ್ರದ್ದು ಹಾಕಿದ್ದಾರೆ, ನಾನು ಮತ್ತೆ ಎರಡು ಹಾಕಿದ್ದೀನಿ. ಇದು ಮೂರನೇ ಕ್ವಶನ್ ಪೇಪರ್. ಆಮೇಲೆ ಎರಡು ಭಾಗಗಳಲ್ಲಿ ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋಗಳನ್ನು ಹಾಕಿದ್ದೀನಿ. ಎಲ್ಲವೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ದಯಮಾಡಿ ಅವುಗಳನ್ನು ಹೋಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಖಂಡಿತವಾಗಿ ನಾವು ಹಾಕ್ತಕ್ಕಂಥ ವಿಡಿಯೋದಿಂದ ಭಾಳ ಪ್ರಶ್ನೆಗಳು ಬರ್ತಾ ಇದ್ದಾವೆ, ನಾಳೆನೂ ಬರ್ತವೆ ಅಂತ ಹೇಳ್ತಾ ಸೊ ಕ್ವಶನ್ ಪೇಪರನ್ನು ಶುರು ಮಾಡ್ತೀನಿ. ಫಸ್ಟು, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ರಾಜ್ಯ ಕೇಳಿದರೆ ಹೈದರಾಬಾದ್ ಬರೀರಿ. ಕರ್ನಾಟಕದಲ್ಲಿ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಾಯಕ ಅಂತ ಯಾರನ್ನು ಗುರುತಿಸಿದ್ದಾರೆ? ವೆಂಕಟಪ್ಪ ನಾಯಕ. ಭಾರತದ ಆದರ್ಶವಾದ ವಿದೇಶಾಂಗ ನೀತಿ ಸ್ಪಷ್ಟೀಕರಿಸುವ ಅಂಶ ಅದು ಭಾರತ ಚೀನಾದೊಂದಿಗೆ ಪಂಚಶೀಲ ಒಪ್ಪಂದಕ್ಕೆ ಸಹಿ ಮಾಡಿತು. ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಸಮಾನ ವೇತನ ಕಾಯ್ದೆಯ ಗುರಿ ವೇತನ ತಾರತಮ್ಯದ ನಿವಾರಣೆ. ಇನ್ನು ಮೊದಲ ಬಾರಿಗೆ ವರದಕ್ಷಿಣೆ ಕಾಯ್ದೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂದು. ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಅದು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇನ್ನು ಭಾರತದ ಅಭಿವೃದ್ಧಿ ಅದು ಗ್ರಾಮಗಳ ಅಭಿವೃದ್ಧಿ ಅಂತಲೇ ಹೇಳಿದವರು ಮಹಾತ್ಮ ಗಾಂಧೀಜಿ ಅವರು. ಇನ್ನು ಪ್ರತಿ ವರ್ಷ ಗ್ರಾಹಕ ದಿನ ಆಚರಿಸೋದು ಮಾರ್ಚ್ ಹದಿನೈದು ಅನ್ನೋದು ಉತ್ತರ. ಇನ್ನು ಒನ್ ಮಾರ್ಕ್ ಕ್ವಶನ್ಸ್ಗೆ ಬರೋಣ. ದಯಾನಂದ ಸರಸ್ವತಿ ಅವರು ವೇದಗಳಿಗೆ ಹಿಂದಿರುಗಿ ಎಂದು ಏಕೆ ಕರೆ ಕೊಟ್ಟರು ಅಂತ ಕೇಳಿದ್ದಾರೆ. ಅವರು ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವಾಗಿರೋದ್ರಿಂದ ವೇದಗಳಿಗೆ ಹಿಂದಿರುಗಿ ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಮಹಾಯುದ್ಧದ ಪರಿಣಾಮಗಳನ್ನು ಜಪಾನ್ ಇಂದಿಗೂ ಅನುಭವಿಸುತ್ತಿದೆ, ಈ ಹೇಳಿಕೆ ಸಮರ್ಥಿಸಿ ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ಎಂಬ ಪ್ರದೇಶದ ಮೇಲೆ ಅಮೆರಿಕ ಜಗತ್ತಿನ ಮೊಟ್ಟ ಮೊದಲ ಅಣುಬಾಂಬನ್ನು ಹಾಕಿತು. ಇದರಿಂದ ಲಕ್ಷಾಂತರ ಜನ ಹತರಾದರು ಅಂತ ಇತ್ತು. ಇನ್ನು ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಏಕೆ ಘೋಷಿಸ್ತಾರೆ ಅಂತ ಕೇಳಿದರೆ ಅದು ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ ಅನ್ವಯ ರಾಜ್ಯದಲ್ಲಿ ಸಂವಿಧಾನಾತ್ಮಕ ಆಡಳಿತ ವಿಫಲವಾದರೆ ರಾಷ್ಟ್ರಪತಿ ಆಡಳಿತ ಜಾರಿಯನ್ನು ಮಾಡ್ತಾರೆ. ಬಾಲಕಾರ್ಮಿಕರೇ ಅಂದರೆ ಯಾರು? ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಆರ್ಥಿಕ ಸಂಪಾದನೆಯ ಉದ್ದೇಶದಿಂದ ದುಡಿಮೆ ಮಾಡ್ತಿದ್ರೆ ಅವರನ್ನು ಬಾಲಕಾರ್ಮಿಕರು ಅಂತಲೇ ಕರಿತೀವಿ. ಹಿಮಾಲಯ ಪರ್ವತಗಳಲ್ಲಿ ವಿವಿಧ ಬಗೆಯ ಅರಣ್ಯಗಳು ಕಂಡು ಬರ್ತವೆ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಎತ್ತರ ಹೆಚ್ಚಿದಂತೆ ಉಷ್ಣವಲಯದಿಂದ ಧ್ರುವ ಪ್ರದೇಶವರೆಗಿನ ವೈವಿಧ್ಯಮಯ ವಾಯುಗುಣ ಹೊಂದುತ್ತದೆ. ಇನ್ನು ಸುವರ್ಣ ಕ್ರಾಂತಿ ಅಂದರೆ ಏನು ಕೇಳಿದ್ದಾರೆ. ತೋಟಗಾರಿಕೆ ಬೇಸಾಯದ ಪ್ರಗತಿಯನ್ನೇ ಸುವರ್ಣ ಕ್ರಾಂತಿ ಅಂತ ಕರಿತೀವಿ. ಇನ್ನು ಭಾರತ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿ ಏನು ಹೇಳುತ್ತೆ ಅಂತ ಕೇಳಿದರೆ ಅದು ಭಾರತ ದೇಶಾದ್ಯಂತ ಏಕರೂಪದ ಪಂಚಾಯತ್ ರಾಜ್ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಪಂಚಾಯತ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ಕೊಟ್ಟಿತು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿ ಆಯಿತು? ಅದು ಹತ್ತೊಂಬತ್ತು ನೂರ ಎಂಬತ್ತಾರು ಅನ್ನೋದು ಉತ್ತರ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್, ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಹೈದರಾಬಾದನ್ನು ಭಾರತದೊಂದಿಗೆ ಹೇಗೆ ವಿಲೀನ ಮಾಡಿದ್ರು ಅಂತ ಕೇಳಿದ್ದಾರೆ. ಅದು ನಿಜಾಮನ ಅಧೀನದಲ್ಲಿತ್ತು. ಸ್ವತಂತ್ರವಾಗಿ ಉಳಿಯುವ ಉದ್ದೇಶ, ಕಮ್ಯುನಿಸ್ಟರ ನೇತೃತ್ವದಲ್ಲಿ ರೈತರ ಸಶಸ್ತ್ರ ಹೋರಾಟ, ನಿಜಾಮರ ಕ್ರೂರ ಪಡೆಯಾದ ರಜಾಕರ ವಿರುದ್ಧ ವ್ಯಾಪಕ ವಿರೋಧ, ಸರ್ಕಾರ ಸೈನ್ಯವನ್ನು ಕಳುಹಿಸಿ ನಿಜಾಮರನ್ನು ಸೋಲಿಸ್ತದ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಭಾರತದೊಂದಿಗೆ ವಿಲೀನ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಮೊದಲ ಮಹಾಯುದ್ಧಕ್ಕೆ ಕಾರಣಗಳನ್ನು ಕೇಳಿದ್ದಾರೆ. ಕೈಗಾರಿಕಾ ಕ್ರಾಂತಿ, ಸಂಕೀರ್ಣ ಒಪ್ಪಂದಗಳು, ಭೌಗೋಳಿಕ ಗಡಿಗಳ ಸಮಸ್ಯೆ, ಅತಿಯಾದ ಮಿಲಿಟರೀಕರಣ, ಆಸ್ಟ್ರಿಯಾದ ರಾಜ್ಕುಮಾರ್ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನ್ಯಾಂಡ್ನ ಹತ್ಯೆ ಅಂತ ಬರೀರಿ. ಇನ್ನು ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿಗಳನ್ನು ಕೇಳ್ತಾರೆ. ಪ್ರತ್ಯಕ್ಷ ನೇಮಕಾತಿಯನ್ನು ನೇರ ನೇಮಕಾತಿ ಅಂತಾರೆ, ಪರೋಕ್ಷವನ್ನು ಆಂತರಿಕ ಅಂತಾರೆ. ಇಲ್ಲಿ ಅರ್ಹ ಅಭ್ಯರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡ್ತಾರೆ. ಇಲ್ಲಿ ವಿದ್ಯಾರ್ಥಿ ಮತ್ತು ಸೇವಾ ಹಿರಿತನದ ಮೇಲೆ ಮೇಲ್ದರ್ಜೆ ಕೊಡ್ತಾರೆ. ಸಾಮಾನ್ಯ ಮತ್ತು ವಿಶೇಷ ಅರ್ಹತೆ ಇರ್ತದೆ. ಇಲ್ಲಿ ಪದೋನ್ನತಿ ಮತ್ತು ಬಡ್ತಿ ವಿಧಾನ ಇರ್ತದೆ. ಇನ್ನು ಮಾನವ ಹಕ್ಕುಗಳ ಪ್ರತಿಪಾದನಾ ಹೋರಾಟದಲ್ಲಿ ಭಾರತದ ಪಾತ್ರ ಕೇಳ್ಬೋದು. ಅದು ಸಾರ್ವತ್ರಿಕ ಮಾನವ ಹಕ್ಕುಗಳ ಪ್ರತಿಪಾದನೆ ಮಾಡ್ತಾ ಇದೆ. ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ಸಮರ್ಥನೆಯಾಗಿದೆ. ಮೂಲಭೂತ ಹಕ್ಕು, ಜನಾಂಗ ಹತ್ಯೆ ಮತ್ತು ಎಲ್ಲ ವಿಧದ ಶೋಷಣೆ ವಿರೋಧ, ಜಾಗತಿಕ ವೇದಿಕೆಗಳ ಮೂಲಕ ಸಂರಕ್ಷಣೆಗೆ ಮಹತ್ವ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಜ್ಯ ಮಾನವ ಹಕ್ಕುಗಳ ಆಯೋಗ ಅನ್ನೋದು ಉತ್ತರ. ಇನ್ನು ಪರಿಸರ ಮಾಲಿನ್ಯದ ಸ್ವರೂಪಗಳನ್ನು ಕೇಳಿದ್ರೆ ಅದು ಹೆಚ್ಚುತ್ತಿರುವ ಜನಸಂಖ್ಯೆ, ಅನಿಯಂತ್ರಿತ ನಗರಗಳ ಬೆಳವಣಿಗೆ, ಕೈಗಾರಿಕೆಗಳ ಅಭಿವೃದ್ಧಿ, ತಾಂತ್ರಿಕ ಪ್ರಗತಿ, ಸಾರಿಗೆ ವ್ಯವಸ್ಥೆಯ ಬೆಳವಣಿಗೆ, ಅರಣ್ಯದ ನಾಶ. ಇನ್ನು ವರದಕ್ಷಿಣೆ ಸಮಸ್ಯೆಗೆ ಪರಿಹಾರ ಕ್ರಮಗಳನ್ನು ಕೇಳಿದ್ರೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತಿದ್ದುಪಡಿ ಮಾಡಿ ಮತ್ತಷ್ಟು ಕಠಿಣ ಮಾಡಿದ್ದಾರೆ. ಭಾರತ ದಂಡ ಸಂಹಿತೆ, ಜನಜಾಗೃತಿ, ಅಂತರ್ಜಾತಿ ವಿವಾಹ, ಆಧುನಿಕ ಪ್ರಚಾರ ಮಾಧ್ಯಮ, ಸ್ವಯಂ ಸೇವಾ ಸಂಘಟನೆಗಳ ಪ್ರೋತ್ಸಾಹ, ಮಹಿಳಾ ಸಂಘಟನೆಗಳ ಪ್ರೋತ್ಸಾಹ. ಇನ್ನು ಭಾರತದ ವಾಯುಗುಣವನ್ನು ಮಾನ್ಸೂನ್ ಮಾರುತಗಳೊಡನೆ ಆಡೋ ಜೂಜಾಟ ಅಂತಲೇ ಏಕೆ ಕರೀತಾರೆ? ಅದರ ಪ್ರಧಾನ ಉದ್ಯೋಗ ವ್ಯವಸಾಯ ಭಾರತೀಯರದ್ದು. ನೈಋತ್ಯ ಮಾನ್ಸೂನ್ ಮಾರುತಗಳು ವ್ಯವಸಾಯವನ್ನು ನಿಯಂತ್ರಣ ಮಾಡ್ತದೆ. ಮಳೆ ವಿಫಲವಾದರೆ ಬರಗಾಲ, ಅತಿ ಹೆಚ್ಚಾದಾಗ ಪ್ರವಾಹ, ಪ್ರಾಣಹಾನಿ ಮತ್ತು ಆಸ್ತಿಗಳಿಗೆ ಹಾನಿ ಕೊಡ್ತದೆ. ಇನ್ನು ಮ್ಯಾಂಗ್ರೋವ್ ಅರಣ್ಯಗಳ ಲಕ್ಷಣಗಳನ್ನು ಕೇಳ್ತಾರೆ. ಅಲ್ಲಿ ಹೇಳ್ತಾರೆ, ತೀರ ಪ್ರದೇಶಗಳ ತಗ್ಗು ವಲಯಗಳು ಸಮುದ್ರದ ಉಬ್ಬರದ ಕಾಲದಲ್ಲಿ ನೀರಿನಿಂದ ಆವರಿಸಲ್ಪಡ್ತದೆ. ನದಿ ಮುಖಜ ಭೂಮಿಗಳು ನದಿ ಅಳವೆಗಳ ತಗ್ಗು ಪ್ರದೇಶದಲ್ಲಿ ಕಂಡುಬರ್ತದೆ. ಜೀವ ವೈವಿಧ್ಯ ಕೇಂದ್ರ, ಪರಿಸರದ ಸಮತೋಲನ, ಜಲಮಾಲಿನ್ಯ ತಡೀತದ, ಕಡಲ ಕೊರೆತದ ನಿರ್ವಹಣೆಗೆ ಉಪಯೋಗ ಅನ್ನೋದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಸರ್ಕಾರಗಳು ಹೇಗೆ ಆದಾಯ ಮತ್ತು ವೆಚ್ಚದ ಅಂತರದ ನಡುವಿನ ಅಂತರ ಸರಿದೂಗಿಸ್ತಾವ? ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿ ತಾನು ಹೊಂದಿರುವ ನಗದು ಸಂಗ್ರಹವನ್ನು ಹಿಂಪಡಿತದ. ಆಂತರಿಕ ವಿದೇಶಿ ಮೂಲಗಳಿಂದ ಸಾಲ, ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ ಸಾಲ. ಇನ್ನು ಉದ್ಯಮಶೀಲತೆ ಸೃಜನಾತ್ಮಕ ಕಾರ್ಯವಾಗಿದೆ ಹೇಗೆ ಅಂತ ಕೇಳ್ತಾರೆ. ಇಲ್ಲಿ ಏನೂ ಇಲ್ಲದದ್ದನ್ನು ಏನಾದರೊಂದಿಗೆ ಸೃಜಿಸುವ ಸಾಮರ್ಥ್ಯ, ಬೇರೆಯವರಿಂದ ಕಷ್ಟ ಸಾಧ್ಯವಾದ ಗೊಂದಲಮಯ ವಿರೋಧಾತ್ಮಕ ಅವಕಾಶ ಕಾರ್ಯರೂಪಕ್ಕೆ ತರ್ತಾರೆ. ಉದ್ಯಮಶೀಲತೆ ಅವಕಾಶಗಳನ್ನು ಅನ್ವೇಷಿಸ್ತಾನ. ಉದ್ಯಮಶೀಲತೆ ಒಂದು ಕಾರ್ಯವಿಧಾನ. ಸಂಘಟಿತವಾದ ಬದಲಾವಣೆಗಳಿಗಾಗಿ ಒಂದು ಅನ್ವೇಷಣೆಯನ್ನು ಕ್ರಮಬದ್ಧವಾದ ಪರಿಸರದಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾನೆ. ತ್ರೀ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ.
ಬ್ರಿಟಿಷ್ ಶಿಕ್ಷಣ ಕ್ರಮದಿಂದ ಅಭಿರುಚಿ ಮತ್ತು ಆಲೋಚನೆಗಳು ಭಾರತದಲ್ಲಿ ಹೊಸ ಹೊಸ ತಲೆಮಾರುಗಳನ್ನು ಸೃಷ್ಟಿಸ್ತಾ ಹೋಯಿತು. ಹೇಳಿಕೆ ಸಮರ್ಥ ಮಾಡ್ರಿ. ಇಲ್ಲಿ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನಾ ಕ್ರಮ, ರಾಷ್ಟ್ರೀಯವಾದಿ ದೃಷ್ಟಿಕೋನ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯದ ರಚನೆ, ಎಸ್ ಇನ್ನು ವಿದ್ಯಾವಂತ ವರ್ಗದ ಆಲೋಚನಾ ಕ್ರಮದಲ್ಲಿ ಬದಲಾವಣೆ, ಬ್ರಿಟಿಷ್ ಆಡಳಿತ ವರ್ಗದ ವಿಮರ್ಶಾತ್ಮಕ ಅಭಿಪ್ರಾಯ, ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ, ಜಿ ಎಸ್ ಮಿಲೋ, ರೂಸೋ, ಮಾಂಟೆಸ್ಕ್ಯೂ ಅವರ ಚಿಂತನೆಗಳು, ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ಬದಲಾವಣೆ ಆಯಿತು, ಜಗತ್ತಿನಾದ್ಯಂತ ನಡೀತಕ್ಕಂಥ ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ, ಸಮೃದ್ಧ ಸಾಂಸ್ಕೃತಿಕ ಪರಂಪರೆಗಳನ್ನು ಅರಿತುಕೊಳ್ಳಲು ಸಾಧ್ಯವಾಯಿತು ಅಂತ ಬರೀರಿ. ಇನ್ನು ಹಲಗಲಿ ಬೇಡರ ದಂಗೆಯನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹಲಗಲಿ ಅನ್ನೋದು ಒಂದು ಪುಟ್ಟ ಗ್ರಾಮ. ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷ್ ಶಸ್ತ್ರಗಳ ಬಳಕೆಯನ್ನು ನಿರ್ಬಂಧ ಮಾಡ್ತಾರೆ. ಹಲಗಲಿ ಬೇಡರು ಬೇಟೆಯಾಡುವ ಉದ್ದೇಶದಿಂದ ಬಂದೂಕುಗಳನ್ನು ಬ್ರಿಟಿಷರಿಗೆ ಒಪ್ಪಿಸಲಿಲ್ಲ. ಬೇಡರು ತಮ್ಮ ಹಕ್ಕಿಗಾಗಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ರು. ಸುತ್ತಮುತ್ತಲಿನ ಪ್ರದೇಶದವರಿಗೂ ಬೇಡರೊಂದಿಗೆ ಸೇರಿಕೊಂಡರು. ಇಂಗ್ಲಿಷರ ಸೇನೆ ಹಲಗಲಿ ಬೇಡರನ್ನು ಗಲ್ಲಿಗೇರಿಸಿತು. ಅತ್ಯಂತ ದಮನಕಾರಿಯಾಗಿ ಇಂಗ್ಲಿಷರು ಹತ್ತಿಕ್ಕಿದ್ದರು ಅಂತ ಬರಿಬೇಕು. ಇನ್ನು ಮೋಸ್ಟ್ ರಿಪೀಟೆಡ್ ಕ್ವಶನ್, ಸ್ವಾಮಿ ವಿವೇಕಾನಂದರು ಯುವಶಕ್ತಿಗೆ ಪ್ರೇರಕರು ಹೇಗೆ? ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ತಿಳಿಸ್ತಾರ. ಕ್ರಾಂತಿಕಾರಿ ಸನ್ಯಾಸಿ, ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವ ಕೊಡ್ತಾರ. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ, ಸಮಾಜ ಸೇವೆ ಹೇಳ್ತಾರ. ರಾಮಕೃಷ್ಣಾಶ್ರಮ ಪ್ರಾರಂಭಿಸ್ತಾರ. ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗಿ, ಸರ್ವಧರ್ಮ ಸಹಿಷ್ಣುತೆ, ಸಕಲ ಧರ್ಮಗಳು ಸತ್ಯ ಹೇಳ್ತಾವ, ವಿಶ್ವ ಭಾತೃತ್ವವನ್ನು ಹೇಳಿಕೊಡ್ತಾವ ಅಂತ ಹೇಳಿದ್ರೆ ಸಾಕು. ಇನ್ನು ಎರಡನೇ ಮಹಾಯುದ್ಧದ ಪರಿಣಾಮಗಳನ್ನು ಕೇಳ್ತಾರೆ. ಅತಿ ಹೆಚ್ಚಿನ ಸಾವು ನೋವು ಆಗ್ತದ, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ ಆಗ್ತದ, ವಿಶ್ವಸಂಸ್ಥೆ ರಚನೆ, ರಷ್ಯಾ ಮತ್ತು ಅಮೆರಿಕಾ ರೋಧಿಯಾದ ಶಕ್ತಿಶಾಲಿ ದೇಶಗಳು, ಶೀತಲ ಸಮರ, ಏಷ್ಯಾ ಮತ್ತು ಆಫ್ರಿಕಾದ ವಸಾಹತುಗಳು ಸ್ವಾತಂತ್ರ್ಯ ಪಡೆಯಲು ಸಹಾಯಕ, ಅಣ್ವಸ್ತ್ರ ಪೈಪೋಟಿಗೆ ದಾರಿ, ಕೆಲ ರಾಷ್ಟ್ರಗಳು ವಸಾಹತುಗಳನ್ನು ಕಳೆದುಕೊಳ್ತಾವ ಅಂತ ಹೇಳಿದ್ರೆ ಸಾಕು. ಇನ್ನು ಭ್ರಷ್ಟಾಚಾರ ನಿರ್ಮೂಲನಾ ಕ್ರಮಗಳನ್ನು ಕೇಳ್ತಾರೆ. ಇಲ್ಲಿ ಪ್ರಬಲ ರಾಜಕೀಯ ಇಚ್ಛಾಶಕ್ತಿ, ಸಾರ್ವಜನಿಕ ಸಹಕಾರ, ಒಳ್ಳೆಯ ರಾಜಕೀಯ ನಾಯಕತ್ವ, ಉತ್ತಮ ಅಧಿಕಾರಿ ವರ್ಗ, ಲೋಕಪಾಲ್ ಮತ್ತು ಲೋಕಾಯುಕ್ತ, ಕೇಂದ್ರೀಯ ಜಾಗೃತ ದಳ, ಭ್ರಷ್ಟಾಚಾರ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದು, ಸಕಾಲ ಜನಸ್ಪಂದಕ ಸೇವಕ ಅಂತಕ್ಕಂಥ ಯೋಜನೆ, ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆ, ಕಡತಗಳ ತ್ವರಿತ ವಿಲೇವಾರಿಗಾಗಿ ಸೊ ಇ ಆಫೀಸ್ ವ್ಯವಸ್ಥೆಯನ್ನು ಸಹಿತ ಏನು ಮಾಡ್ತಾರಪ್ಪ ಅಂದರೆ ಸರ್ಕಾರದವರು ಜಾರಿಯನ್ನು ಮಾಡಿದ್ದಾರೆ ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ನಿರುದ್ಯೋಗಕ್ಕೆ ಕಾರಣಗಳು. ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ ಮತ್ತು ಅನಕ್ಷರತೆ. ಇನ್ನು ಸಂಪರ್ಕ ಮಾಧ್ಯಮಗಳ ಪ್ರಾಮುಖ್ಯತೆ ಕೇಳಿದ್ರೆ ಅದು ವಿವಿಧ ಪ್ರದೇಶಗಳ ಆಗು ಹೋಗುಗಳನ್ನು ತಿಳಿಸ್ತದ, ಸರ್ಕಾರದ ನೀತಿ ನಿಯಮ ತಿಳಿಸ್ತದ, ಜನರಿಗೆ ಬೇಕಾದ ವ್ಯವಸಾಯ ಕೈಗಾರಿಕೆಗಳ ಜ್ಞಾನ ಕೊಡ್ತದ, ಅಭಿವೃದ್ಧಿ ಪ್ರಕ್ರಿಯೆ ಶೀಘ್ರವಾಗಿ ಮುಂದುವರಿಸ್ತದ, ವಾಣಿಜ್ಯ ವ್ಯಾಪಾರ ಅಭಿವೃದ್ಧಿ, ದೇಶದ ಏಕತೆ, ಒಗ್ಗಟ್ಟು ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ತದ. ಇನ್ನು ಭಾರತದ ಪ್ರಮುಖ ಕೈಗಾರಿಕಾ ಪ್ರದೇಶಗಳು ಕೇಳಿದಾರೆ. ಹುಗ್ಲಿ ಕೋಲ್ಕತ್ತಾ ಪ್ರದೇಶ, ಮುಂಬೈ ಪುಣೆ ಪ್ರದೇಶ, ಅಹಮದಾಬಾದ್ ವಡೋದರ ಪ್ರದೇಶ, ದಾಮೋದರ ಕಣಿವೆ ಪ್ರದೇಶ, ದಕ್ಷಿಣದ ಕೈಗಾರಿಕಾ ಪ್ರದೇಶ, ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ, ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ಕೊಲ್ಲಂ ತಿರುವನಂತಪುರ ಪ್ರದೇಶ. ಇನ್ನು ನೈಸರ್ಗಿಕ ಹಾಗೂ ಮಾನವ ಚಟುವಟಿಕೆಗಳು ಭೂಕುಸಿತಕ್ಕೆ ಕಾರಣ ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಇದು ಹರಿಯುವ ನೀರು, ಅಲೆಗಳು ಇಳಿಜಾರನ್ನು ನಿರ್ಮಿಸೋದ್ರಿಂದ, ರಸ್ತೆ ಲೇನು ಮಾರ್ಗ ಕಾಲುವೆ ನಿರ್ಮಿಸೋದ್ರಿಂದ, ಜೇಡಿ ಮಣ್ಣಿನ ಪದರದ ಮೇಲೆ ಸಡಿಲವಾದ ಮಣ್ಣಿನ ಪದರವಿದ್ದಾಗ, ಗಣಿಗಾರಿಕೆ, ಅರಣ್ಯಗಳನ್ನು ಕಡಿಯೋದು ಅಂತ ಬರೆದ್ರೆ ಸಾಕು. ಇನ್ನು ಈ ಮಹಿಳಾ ಸ್ವಸಹಾಯ ಸಂಘಗಳು ಪ್ರಗತಿಪರ ಸಮಾಜವನ್ನು ಕಟ್ಟುವಲ್ಲಿ ನೆರವಾಗಿವೆ ಹೇಗೆ ಅಂತ ಕೇಳ್ತಾರೆ. ಇವು ಮುಖ್ಯವಾಗಿ ಆರ್ಥಿಕ ಸ್ವಾವಲಂಬಿಯನ್ನು ಮಾಡ್ತಾವ. ಗ್ರಾಮೀಣ ಮಹಿಳೆಯರ ಸಂಘಟನೆ, ಆರ್ಥಿಕ ಸ್ವಾವಲಂಬಿ, ಸುಲಭವಾಗಿ ಸಾಲ, ಉತ್ಪಾದಕ ಚಟುವಟಿಕೆಗಳಲ್ಲಿ ಸಕ್ರಿಯ ಮಹಿಳಾ ಸಂಘಟನೆ, ಸಾಮಾಜಿಕ ಪಿಡುಗು ಮತ್ತು ಅನಿಷ್ಟತೆಯ ಹೋಗಲಾಡಿಸೋದು, ಸ್ವಚ್ಛ ಮತ್ತು ಪ್ರಗತಿಪರ ಸಮಾಜವನ್ನು ನಿರ್ಮಿಸ್ತಾವ. ಇನ್ನು ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಅಂತ ಕೇಳಿದ್ದಾರೆ. ಅದು ರಿಸರ್ವ್ ಬ್ಯಾಂಕ್ನ ಬರ್ತಕ್ಕಂಥ ಲಾಭ, ರೈಲ್ವೆ ಲಾಭ, ಅಂಚೆ ಮತ್ತು ದೂರವಾಣಿ ಆದಾಯ, ಸಾರ್ವಜನಿಕ ಉದ್ಯಮದ ಆದಾಯ, ನಾಣ್ಯ ಮತ್ತು ಟಂಕಸಾಲದ ಆದಾಯ, ವಿವಿಧ ಶುಲ್ಕ ಮತ್ತು ದಂಡಗಳು. ಇನ್ನು ಅಂಚೆ ಬ್ಯಾಂಕಿಂಗ್ನ ಕಾರ್ಯಗಳು ಕೇಳ್ತಾರೆ. ಅದು ರಾಷ್ಟ್ರೀಯ ಉಳಿತಾಯ ಪತ್ರ ಕೊಡ್ತದ, ಅಂಚೆ ಉಳಿತಾಯ ಪತ್ರ ಕೊಡ್ತದ, ಕಿಸಾನ್ ವಿಕಾಸ್ ಪತ್ರ, ಮಾಹಿಯಾನ ತೀರು ಠೇವಣಿ, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣ ವರ್ಗಾವಣೆ, ಭಾರತೀಯ ಅಂಚೆ ಪಾವತಿ ಬ್ಯಾಂಕ್ ಅಂತ ಇದೆ. ಇನ್ನು ಉದ್ಯಮಶೀಲತೆ ಗುಣಲಕ್ಷಣಗಳನ್ನು ಸಹಿತ ಕೇಳ್ಬೋದು. ಸೃಜನಾತ್ಮಕ, ಹೊಸ ಪದ್ಧತಿ ರೂಢಿ, ಕ್ರಿಯಾತ್ಮಕ, ನಾಯಕತ್ವ, ಗುಂಪು ಕಟ್ಟೋದು, ಪ್ರಚೋದನೆ ಸಾಧನೆ, ಸಮಸ್ಯೆ ಪರಿಹಾರ, ಗುರಿ ಮುಟ್ಟುವಿಕೆ, ನಷ್ಟಭರಿತಕ್ಕೆ ಸಿದ್ಧ, ನಿರ್ಧಾರ ಕೈಗೆತ್ತಿಕೊಳ್ಳೋದು, ವಚನಬದ್ಧತೆ. ಫೋರ್ ಮಾರ್ಕ್ಸ್ ಕ್ವಶನ್ಸ್ ನೋಡ್ಕೊಡ್ರಿ. ಮಾರ್ತಾಂಡವರ್ಮ ಡಚರನ್ನ ಹೇಗೆ ನಿಯಂತ್ರಿಸಿದ? ಪ್ರತಿ ಸಾರಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಒಂದು ಎಂಟು ಪಾಯಿಂಟ್ಗಳನ್ನು ಕೊಟ್ಟಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ, ಬರಿಬೋದು. ಇನ್ನು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಕಾರಣಗಳನ್ನು ಕೇಳಿದ್ದಾರೆ. ನೀವು ರಾಜಕೀಯ ಕಾರಣ, ಆರ್ಥಿಕ ಕಾರಣ, ಸೈನಿಕ ಕಾರಣ ಮೂರನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಓಕೆನಾ? ಮೂರನ್ನು ಇಟ್ಕೊಂಡ್ರೆ ಖಂಡಿತವಾಗಿ ನೀವು ಒಂದಿಲ್ಲ ಒಂದು ಕ್ವಶನ್ ಅರ್ಥವನ್ನು ಪಡಿತೀರಿ. ಇನ್ನು ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಎಂಬ ನಂಬಿಕೆಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದಕ್ಕೆ ಶ್ರಮಿಸಿದ್ರು. ಹೇಳಿಕೆಯನ್ನು ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಸೊ ಡಾಕ್ಟರ್ ಅಂಬೇಡ್ಕರ್ ಅವರು ಬಹಳಷ್ಟು ಸಮಾಜ ಎಸ್ ಅಲ್ಲಿರ್ತಕ್ಕಂಥ ಅನಿಷ್ಟತೆಗಳನ್ನು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ಅವರ ಸಾಧನೆಗಳನ್ನು ನೀವು ಎಂಟು ಪಾಯಿಂಟ್ಗಳಲ್ಲಿ ಬರೆದರೂ ನಿಮಗೆ ಅಂಕಗಳನ್ನು ಪೂರ್ಣವಾಗಿ ಕೊಡ್ತಾರೆ. ಇನ್ನು ವಿಶ್ವಸಂಸ್ಥೆ ಪಾಠದಲ್ಲಿ ನೋಡೋದಾದರೆ ನಾವು ಜಾಗತಿಕ ಸಂಸ್ಥೆಗಳಲ್ಲಿ ಭದ್ರಾಸ ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಸೊ ಅಲ್ಲಿ ಜಾಗತಿಕ ಸಂಸ್ಥೆಗಳಲ್ಲಿ ವಿಶ್ವಸಂಸ್ಥೆಯ ಉದ್ದೇಶಗಳು, ವಿಶ್ವಸಂಸ್ಥೆಯ ಅಂಗಸಂಸ್ಥೆ, ಆಮೇಲೆ ಸಾಧನೆಗಳು, ಇಲ್ಲಿ ಭದ್ರತಾ ಸಮಿತಿದು ಕೇಳಿದ್ದಾರೆ. ಸೊ ಇದು ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಪಾಠದ ಒಳಗಡೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಭೂ ಬಳಕೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು, ಇವುಗಳು ಕೂಡ ಒಂದು ಎಂಟು ಪಾಯಿಂಟ್ಗಳನ್ನು ನೀವೇನು ಮಾಡಬೇಕು, ಬರಿಬೇಕು. ಇದು ಕೂಡ ಭಾಳಷ್ಟು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡಿ ಅದನ್ನು ಉತ್ತರಗಳನ್ನು ಬರಿಬೋದು. ಇನ್ನು ಲಾಸ್ಟ್ ಭಾರತದ ನಕ್ಷೆಯಲ್ಲಿ ಇಂದಿರಾ ಪಾಯಿಂಟ್, ನರ್ಮದಾ ನದಿ, ಬಾಂಬೆ ಹೈ, ಗುವಾಹಟಿ ಅಂತ ಇದೆ. ಸೊ ಈ ಥರನಾಗಿರ್ತಕ್ಕಂಥ ಇದು ಗುವಾಹಟಿ, ನರ್ಮದಾ, ಬಾಂಬೆ ಹೈ, ಇಂದಿರಾ ಪಾಯಿಂಟ್ಗಳನ್ನು ಗುರುತಿಸದೆ ಉತ್ತರ ಸರಿ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.